ಹೇಗೆ ಅನಿಸ್ತಾ ಉಂಟು?
ತುಂಬ ಖುಷಿ ಆಗ್ತುಂಟು, ತುಂಬ ಖುಷಿ.
ತುಂಬ ಮುಂದೆ ಇದು ಎಕ್ಸ್ಪರ್ಟಲ್ಲಿ ಕಲ್ತಿದ್ದು, ಮುಂದೆ ಏನು ಮಾಡಬೇಕಂತ ಪ್ಲ್ಯಾನಲ್ಲಿ ಇದ್ದಾರೆ?
ನಾನು ಪಿ ಸಿ ಎಮ್ ಸಿ ತಗೊಂಡಿದ್ದೇನೆ. ಸೊ ಟೆಕ್ ಸೈಡಿಗೆ ಹೋಗಿ ಒಂದು ಒಳ್ಳೆ ಇಂಜಿನಿಯರ್ ಆಗಬೇಕಂತ ಅಷ್ಟೆ.
ಎಕ್ಸ್ಪರ್ಟ್ ಹೇಗಿತ್ತು ನಿಮಗೆ? ಕ- ಹೇಗೆ ಎಜುಕೇಷನ್ ಕೊಡ್ತು, ಏನು ಕತೆ?
ಫಸ್ಟಿಂದ ಎರಡು ವರ್ಷ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಟೆಸ್ಟ್ ಕೊಟ್ಟಿದ್ದಾರೆ. ಅದು ಫಿಯರ್ ಹೋಗುವ ಹಾಗೆ ಮಾಡಿದ್ದಾರೆ ಎಕ್ಸಾಮಿಗೆ. ಸೊ ಫೈನಲ್ ಬರುವಾಗ ನಾನು ತುಂಬ ಕಾಮ್ ಇದ್ದೆ. So they've helped so much that I can't even tell. They've help so much.
ಅಪ್ಪ ಅಮ್ಮ ಹೇಗೆ ಸಹಾಯ ಮಾಡಿದ್ರು?
ತುಂಬ ಎಲ್ಲ ನನ್ನ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ನನ್ನೊಟ್ಟಿಗಿದ್ದರು. ನನ್ನ ಅಕ್ಕ ಸಹ ತುಂಬ ಹೆಲ್ಪ್ ಮಾಡಿದ್ದಾರೆ, ನನ್ನೊಟ್ಟಿಗಿದ್ರು ಅವರು ಎಲ್ಲ. Whatever decision I take, they were always with.
Future plan ಏನು ಮಾಡ್ತಾ ಇದ್ದಾರೆ?
ನನಗೆ ಒಳ್ಳೆ ಒಂದು ಇಂಜಿನಿಯರ್ ಆಗಬೇಕು, ಟೆಕ್ ಸೈಡಿಗೆ ಹೋಗಬೇಕು.